Hi friends, welcome to my channel. Video ನೋಡೋಕ್ಕಿಂತ ಮುಂಚೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ವಿಡಿಯೋ ನೋಡೋಕ್ಕಿಂತ ಮುಂಚೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಡಾಕ್ಟರ್ B.R. Ambedkar ಅವರ ಸಂವಿಧಾನ ಶಿಲ್ಪಿಯಾಗಿರುವಂತಹ ನಮ್ಮ ಡಾಕ್ಟರ್ B.R. Ambedkar ಅವರ ಬಗ್ಗೆ ಒಂದು ಸಣ್ಣ ಪುಟ್ಟದಾದ ಜೀವನ ಚರಿತ್ರೆ ಬಗ್ಗೆ ಒಂದು ಭಾಷಣವನ್ನು ನೋಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಡಾಕ್ಟರ್ B.R. Ambedkar ಭಾಷಣ. ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಗುರುಗಳೇ, ಅತಿಥಿ ಗಣ್ಯರೇ ಹಾಗೂ ನನ್ನ ಸಹ ಶಿಕ್ಷಕರೇ, ನೆಚ್ಚಿನ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಂದು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ B.R. Ambedkar ರವರ ಜಯಂತಿಯನ್ನು ಭಾರತ ಮಾತ್ರವಲ್ಲದೆ ಸುಮಾರು 143ಕ್ಕಿಂತ ಹೆಚ್ಚು ರಾಷ್ಟ್ರಗಳು ಆಚರಿಸುತ್ತಿವೆ ಎಂದರೆ ಅಂಬೇಡ್ಕರ್ ರವರ ವಿಶ್ವಮಟ್ಟದ ಸಾಧನೆಗೆ ಇಡೀ ಜಗತ್ತೇ ತಲೆಬಾಗಿದೆ. ಏಕೆಂದರೆ ಛಲ, ಹಠ, ಸಾಧನೆಗೆ ಮತ್ತೊಂದು ಹೆಸರೇ ಡಾಕ್ಟರ್ B.R. Ambedkar. ಇವರು 14 ಏಪ್ರಿಲ್ 1891ರಲ್ಲಿ ಜನಿಸಿದರು. ಅವರ ಪೂರ್ಣ ಹೆಸರು ಭೀಮರಾವ್ ರಾಮ್ಜಿ ಅಂಬೇಡ್ಕರ್. ಅವರು ಭಾರತ ದೇಶದ ಮೊದಲ ಕಾನೂನು ಮಂತ್ರಿಯಾಗಿದ್ದರು. ಇವರಿಗೆ ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತಾರೆ. ಇವರು ದಲಿತರ ನಾಯಕರೆಂದೇ ಪ್ರಸಿದ್ಧರಾಗಿದ್ದರು. ಇವರು ಬಿಸಿಲು, ಬೆವರು, ಬಡತನದಲ್ಲಿ ಅರಳಿದ ಪ್ರತಿಭೆಯೇ ಬಾಬಾ ಸಾಹೇಬ್ ಅಂಬೇಡ್ಕರ್. ಅತ್ಯಂತ ಕಡು ಬಡತನ ಮತ್ತು ಅಸ್ಪೃಶ್ಯತೆಯ ಬೆಂಕಿಯ ಕುಲುಮೆಯಲ್ಲಿ ಬೆಂದರು ಸಹ ಕಷ್ಟಗಳಿಗೆ ಬಾಗದೆ ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಡಿಗ್ರಿಗಳನ್ನು ಪಡೆದಿರುವ ವಿಶ್ವದ ಮೊದಲ ವ್ಯಕ್ತಿ. ವಿದೇಶದಲ್ಲಿ PhD ಮುಗಿಸಿ ಡಾಕ್ಟರೇಟ್ ಪಡೆದ ಮೊದಲ ಭಾರತೀಯ, ಸಂವಿಧಾನವನ್ನು ರಚಿಸಿ ಕೋಟ್ಯಂತರ ಜನರ ಹಣೆಬರಹವನ್ನು ಬದಲಾಯಿಸಿದ ಮಹಾಶಿಲ್ಪಿ ಅಂಬೇಡ್ಕರ್ ರವರ ಬದುಕು ಜಗತ್ತಿಗೆ ಸ್ಫೂರ್ತಿ, ಆದರ್ಶ ಮತ್ತು ದೊಡ್ಡ ಸಂದೇಶ.
ಒಂದು ಕಾಲದಲ್ಲಿ ದಲಿತ ಎಂಬ ಕಾರಣಕ್ಕೆ ಅವರನ್ನು ಶಾಲೆಗೆ ಸೇರಿಸಿಕೊಳ್ಳಲು ಶಿಕ್ಷಕರು ನಿರಾಕರಿಸುತ್ತಿದ್ದರು. ದೇಶದ ತುಂಬ ಲಕ್ಷಾಂತರ ಶಾಲೆಗಳಿವೆ. ಅಂಬೇಡ್ಕರ್ ರವರಿಗೆ ಓದಲು ಗ್ರಂಥಾಲಯದಿಂದ ಪುಸ್ತಕ ಕೊಡುತ್ತಿರಲಿಲ್ಲ. ಆದರೆ ಇಡೀ ದೇಶವೇ ಕೈಮುಗಿದು ನಮಸ್ಕರಿಸುವಂತಹ ಸಂವಿಧಾನ ಎಂಬ ಅದ್ಭುತ ಪುಸ್ತಕವನ್ನು ಬರೆದರು. ಒಮ್ಮೆ ಶಾಲೆಯಿಂದ ಮನೆಗೆ ಹೋಗುವಾಗ ಬಾಯಾರಿಕೆಯಾಗಿದ್ದರಿಂದ ಅಂಬೇಡ್ಕರ್ ಬಾವಿಯಲ್ಲಿ ನೀರು ಕುಡಿಯುತ್ತಾರೆ. ಅದನ್ನು ನೋಡಿದ ಬ್ರಾಹ್ಮಣ ವ್ಯಕ್ತಿಯೊಬ್ಬ ಮನಸೋ ಇಚ್ಛೆ ಥಳಿಸುತ್ತಾನೆ. ಈ ಘಟನೆ ಅವರ ಮನಸ್ಸಿನ ಮೇಲೆ ತೀವ್ರ ಆಘಾತವನ್ನುಂಟು ಮಾಡಿತು. ಮುಂದೆ ಅವರ ಜೀವನದ ಮೊದಲ ಹೋರಾಟವಾದ ಮಹಾನ್ ಸತ್ಯಾಗ್ರಹ ದೊಡ್ಡ ಇತಿಹಾಸ ಬರೆದಿತ್ತು. ಅಂಬೇಡ್ಕರ್ ರವರಿಗೆ ಕೌಟುಂಬಿಕ ಬದುಕಿನಲ್ಲಿ ದೊಡ್ಡ ಶಕ್ತಿಯಾಗಿ ನಿಂತಿದ್ದು ಅವರ ಪ್ರೀತಿಯ ಮಡದಿ ರಮಾಬಾಯಿ. ಸಮುದ್ರದ ಬಂದರಿನಲ್ಲಿ ಮೀನನ್ನು ಹಡಗಿಗೆ ತುಂಬುವ ಕೆಲಸ ಮಾಡುತ್ತಿದ್ದ ದಲಿತ ಕುಟುಂಬದ ಹುಡುಗಿ ರಮಾಬಾಯಿ ಮತ್ತು ಅಂಬೇಡ್ಕರ್ ರವರಿಗೆ 1906ರಲ್ಲಿ ಮುಂಬೈನ ಬೈಕುಲ್ ಎಂಬ ಮಾರುಕಟ್ಟೆಯಲ್ಲಿ ಬಾಲ್ಯ ವಿವಾಹ ಮಾಡುತ್ತಾರೆ. ಆಗ ಅಂಬೇಡ್ಕರ್ ಕೇವಲ 15 ವರ್ಷ. ಮದುವೆಯಾದ ಮರು ವರ್ಷ ಮೆಟ್ರಿಕ್ಯುಲೇಷನ್ ತೇರ್ಗಡೆ ಮಾಡಿದ ಪತಿಯ ವಿದ್ಯಾಭ್ಯಾಸಕ್ಕೆ ಅದರ ಬಗ್ಗೆ ವರ್ಣಿಸಲು ಪದಗಳೇ ಸಾಲುವುದಿಲ್ಲ. ಗಂಡ ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡುತ್ತಿದ್ದರೆ ರಮಾಬಾಯಿ ಕೂಲಿ ಮಾಡಿ ಅಂಬೇಡ್ಕರರವರಿಗೆ ಹಣ ಕಳಿಸುತ್ತಾರೆ. 1922ರಲ್ಲಿ ಲಂಡನ್ನಲ್ಲಿ ಎಕನಾಮಿಕ್ಸ್ ವಿಷಯವಾಗಿ MA ಮತ್ತು PhD ಮಾಡುತ್ತಿದ್ದ ಸಂದರ್ಭದಲ್ಲಿ ರಮಾಬಾಯಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾರೆ. ಇದೇ ಸಮಯದಲ್ಲಿ ಅಂಬೇಡ್ಕರ್ ಹೆಂಡತಿ ರಮಾಬಾಯಿಗೆ ಪತ್ರ ಬರೆಯುತ್ತಾರೆ. ಮಹಾದ್ ಸತ್ಯಾಗ್ರಹ ಚಳುವಳಿ ಮಾಡುವಾಗ ಮಗ ಗಂಗಾಧರ್ ತೀರಿಹೋಗಿರುವ ಸುದ್ದಿ ಮುಟ್ಟುತ್ತದೆ. ಆಗ ಅಂಬೇಡ್ಕರ್ ರವರು ಮನೆಗೆ ಬಂದಾಗ ಅಲ್ಲಿ ನೆರೆದಿದ್ದವರು ಶವದ ಮೇಲೆ ಹೊದಿಸಲು ಬಿಳಿ ಬಟ್ಟೆ ತರಿಸಲು ಹೇಳುವರು. ಆದರೆ ಅಂಬೇಡ್ಕರ್ ಬಳಿ ಹಣವಿಲ್ಲದ ಕಾರಣ ತುಂಡು ಬಟ್ಟೆಯನ್ನೇ ಹೊದಿಸುತ್ತಾರೆ. ಇದು ಅವರ ಕುಟುಂಬದ ಆರ್ಥಿಕ ಪರಿಸ್ಥಿತಿಗೆ ಒಂದು ಉದಾಹರಣೆಯಾಗಿದೆ.
ಸಮಾನತೆ, ಸಮಬಾಳು, ಸ್ವಾತಂತ್ರ್ಯ ಅಡಿಯಲ್ಲೇ ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನ ರಚಿಸಿ 1950ರಂದು ಜನವರಿ 26ರಂದು ಭಾರತದಲ್ಲಿ ಜಾರಿಗೊಳಿಸಿದ ಡಾಕ್ಟರ್ B.R.Ambedkar ಅವರಿಗೆ ಇಂದು ಅವರ ಜಯಂತಿಯ ಪ್ರಯುಕ್ತ ಒಂದು ದೊಡ್ಡ ಸಲಾಂ. Thank you. ಇದು ಒಂದು ಸಲ ಎಲ್ಲನೂ ಒಟ್ಟಿಗೆಯಾಗಿ ತೋರಿಸ್ತೀನಿ, ನೋಡೋಣ ಬನ್ನಿ. ಅಂಬೇಡ್ಕರ್ರವರ ಬಗ್ಗೆ ಶಾಲೆಯಲ್ಲಾಗಲಿ ಕಚೇರಿಗಳಲ್ಲಾಗಲಿ ನೀವು ಭಾಷಣ ಮಾಡಬೇಕಾದರೆ ಮತ್ತು ಅವರ ಜೀವನ ಚರಿತ್ರೆಯನ್ನು ತಿಳಿಯಬೇಕಾದರೆ ಈ ವಿಡಿಯೋದಲ್ಲಿ ಸಮಾಗಿ ಮಾಹಿತಿಯನ್ನು ಹಾಕಿದ್ದೇನೆ. ಇದನ್ನು ನೀವು ತಿಳಿದುಕೊಳ್ಳಬೇಕು. ಯಾಕಂದರೆ ನಮ್ಮ ಸಂವಿಧಾನ ಶಿಲ್ಪಿಯಾಗಿರುವ ಡಾಕ್ಟರ್ B.R.Ambedkarರವರ ಬಗ್ಗೆ ನಾನು ಸ್ವಲ್ಪ ಅವರ ಜೀವನ ಚರಿತ್ರೆಯನ್ನು ಇಲ್ಲಿ ಸ್ವಲ್ಪ ವಿವರಿಸಿದ್ದೆ. ಇದನ್ನು ಒಂದು ಸಲ ಪೂರ್ತಿಯಾಗಿ ನೋಡೋಣ. ನೀವು ಮನೆಯಲ್ಲಾಗಲಿ ಶಾಲೆಗಳಲ್ಲಾಗಲಿ ನಿಮ್ಮ ಮಕ್ಕಳಿಗೆ ಅಂಬೇಡ್ಕರರವರ ಬಗ್ಗೆ ತಿಳಿಸಿಕೊಡಬೇಕು. ಅವರಿಗೂ ಕೂಡ ಅಂಬೇಡ್ಕರರ ಜೀವನ ಚರಿತ್ರೆಯ ಬಗ್ಗೆ ನಾವು ತಿಳಿ ಹೇಳೋಣ ಎಂದು ಹೇಳುತ್ತಾ ಈಗ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು.